ಅವನ ಪಾತ್ರ ಏನು, ಟಾಪಿಕ್ ಬತಾತೆ ಹೋ, आओ तो ಪರಮಾತ್ಮ ಕಿ ಬಯೋಗ್ರಫಿ ತುಮಕೋ ಸಮझಾಯೆ. ಪರಮಾತ್ಮನ ವಿಷಯದ ಬಗ್ಗೆ ನೀವು ಬಹಳ ಚೆನ್ನಾಗಿ ಜನರಿಗೆ ನಿಮಂತ್ರಣ ಕೊಡಿ, ಬಂದು ಪರಮಾತ್ಮನ ಚರಿತ್ರೆಯನ್ನು ಕೇಳಿರಿ, ನಾವು ನಿಮಗೆ ಪರಮಾತ್ಮನ ಅದ್ ತಿಳಿಸಿಕೊಡ್ತೀವಿ ಅಂತ ಹೇಳಬೇಕು. यूं तो बच्चे बाप की बायोग्राफी सुनाते हैं, कॉमन है। यह तो फिर बापों का बाप है। तुम्हारे में भी नंबरवार पुरुषार्थ अनुसार जानते। ಪ್ರಪಂಚದಲ್ಲಿ ಎಲ್ಲ ಮಕ್ಕಳು ತಮ್ಮ ತಂದೆಯ ಬಗ್ಗೆ ಹೇಳ್ತಾನೇ ಇರ್ತಾರೆ, ನಮ್ಮಪ್ಪ ಹೀಗಿದ್ದಾರೆ ಹಾಗಿದ್ದಾರೆ, ವರ್ಣನೆ ಮಾಡ್ತಾರೆ. ಪರಿಚಯ ಇರೋದಿಲ್ಲ. ಕಲಿಯುಗದ ಪಾಪಾತ್ಮರಿಗೂ ಪರಮಾತ್ಮನ ಪರಿಚಯ ಇರೋದಿಲ್ಲ. ಸಂಗಮ ಯುಗದ ಬ್ರಾಹ್ಮಣರಿಗೆ ಮಾತ್ರ ಪರಮಾತ್ಮನ ಪರಿಚಯ ಸಿಕ್ಕಿದೆ. ತುಮ್ ಬಚ್ಚೋಂ ಕೋ ಕಿತನಿ ಖುಷಿ ಹೋನಿ ಚಾಹಿಯೆ, ತಬ್ ತೋ ಗಾಯನ್ ಹೇ. ಅತೀಂದ್ರಿಯ ಸುಖ ಪೂಛನಾ ಹೋ ತೋ ಗೋಪ ಗೋಪಿಯೋಂ ಸೆ ಪೂಛೋ. ಯಾರಿಗೂ ಸಿಗದೇ ಇರ್ತಕ್ಕಂಥ ತಂದೆ ನಮಗೆ ಸಿಕ್ಕಿದ್ದಾರೆ, ಅವನ ಸಂಪೂರ್ಣ ಚರಿತ್ರೆ ನಮಗೆ ಗೊತ್ತಾಗಿದೆ, ಅವನ ಅದ್ಭುತ ಪಾತ್ರ ನಮಗೆ ಗೊತ್ತಾಗಿದೆ ಅಂದರೆ ನಮ್ಮಲ್ಲಿ ಎಷ್ಟು ಖುಷಿ ಇರಬೇಕು. ಆ ಖುಷಿ ಇರೋದ್ರಿಂದನೇ ಗಾಯನ ಮಾಡ್ತಾರೆ. ಅತೀಂದ್ರಿಯ ಸುಖದ ಅನುಭವ ಕೇಳಬೇಕಾದ್ರೆ ಸಂಗಮ ಯುಗದ ಆತ್ಮಿಕ ಗೋಪಗೋಪಿಯರಿಗೆ ಕೇಳಿರಿ ಅಂತ. ಬಾಬಾ ಬಾಪ್ ಭೀ ಹೇ, ಟೀಚರ್ ಭೀ ಹೇ, ಸದ್ಗುರು ಭೀ ಹೇ. ಸುಪ್ರೀಂ ಅಕ್ಷರ್ ತೋ ಜರೂರ್ ಡಾಲ್ನಾ ಹೈ. ಕಭಿ ಕಭಿ ಬಚ್ಚೆ ಭೂಲ್ ಜಾತೆ, ಯಹ ಬಾತೇ ಬಚ್ಚೋಂ ಕಿ ಬುದ್ಧಿ ಮೇ ರಹನಿ ಚಾಹಿಯೆ. ಶಿವಬಾಬಾ ಹೇಳ್ತಾರೆ, ನನ್ನ ಮಹಿಮೆಯನ್ನು ಬರೆಯುವಾಗ ಸುಪ್ರೀಂ ತಂದೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರು ಅಂತ ಬರಿಬೇಕು. ಅಂದರೆ ಪರಮ ತಂದೆ, ಪರಮ ಶಿಕ್ಷಕ, ಪರಮ ಸದ್ಗುರು ಅಂತ ಬರಿಬೇಕು. ಆದರೆ ಮಕ್ಕಳು ಮರ್ತು ಬಿಡ್ತಾರೆ, ಹೇಳಿದ ಮಾತನ್ನು ನೆನಪೇ ಇಟ್ಕೊಳ್ಳೋದಿಲ್ಲ. ಶಿವ ಬಾಬಾ ಕಿ ಮಹಿಮಾ ಮೇ ಯಹ ಅಕ್ಷರ್ ಜರೂರ್ ಡಾಲ್ನೆ. ಪರಮಾತ್ಮನ ಮಹಿಮೆಯಲ್ಲಿ ಈ ಮೂರು ಶಬ್ದಗಳನ್ನು ಅವಶ್ಯವಾಗಿ ನೀವು ಬರಿಬೇಕು. ತುಮ್ ಸಮझा सकते हो तो गोया तुम्हारी विजय हुई ना. तुम जानते हो बेहद का बाप सर्व का शिक्षक, सर्व का सद्गति दाता, बेहद का सुख, बेहद का ज्ञान देने वाला, फिर भी ऐसे बाप को भूल जाते हो.
ನಿಮ್ಮನ್ನು ಬಿಟ್ಟರೆ ಯಾರಿಗೂ ಪರಮಾತ್ಮನ ವಿಚಾರನೇ ಗೊತ್ತಿಲ್ಲ. ಪರಮಾತ್ಮನ ಸ್ಪಷ್ಟವಾದ ಜ್ಞಾನ ಪರಿಚಯ ನೀವೇ ಕೊಡ್ತೀರಿ ಅಂದರೆ ನಿಮಗೆ ವಿಜಯ ಸಿಕ್ಕಂಗಾಯಿತು ಅಂತ ಹೇಳ್ತಾರೆ ಬಾಬಾ. ಶಾಸ್ತ್ರವಾದಿಗಳು, ಪುರಾಣ ಹೇಳೋರು, ವಿದ್ವಾನ ಪಂಡಿತರಿಗೆ ಗೊತ್ತಿಲ್ಲದೆ ಇರುವಂಥ ಜ್ಞಾನ ನಿಮಗೆ ಗೊತ್ತಿದೆ ಅಂದರೆ ನೀವೇ ಜ್ಞಾನದ ವಿಷಯದಲ್ಲಿ ವಿಜಯಿಗಳು ಆಗಿದ್ದೀರಿ. ನಿಮಗೀಗ ತನ್ ತಂದೆಯ ಸಂಪೂರ್ಣ ಚರಿತ್ರೆ ಸಿಕ್ಕಿದೆ. ಅವನೇ ಸರ್ವರ ಶಿಕ್ಷಕ, ಸರ್ವರ ಸದ್ಗತಿದಾತ, ಬೇಹದ್ದಿನ ಸುಖ ಕೊಡೋನು, ಬೇಹದ್ದಿನ ಜ್ಞಾನ ಕೊಡೋನು ಅನ್ನೋದು ನಿಮಗೆ ಗೊತ್ತಾಗಿದೆ. ಅಷ್ಟೆಲ್ಲ ಗೊತ್ತಿದ್ರೂ ಮತ್ತೆ ಮತ್ತೆ ನೀವು ತಂದೆಗೆ ಮರಿತೀರಿ. ಮಾಯಾ ಕಿತನಿ ಸಮರ್ಥ. ಮಾಯೆ ನೋಡ್ರಿ ಎಷ್ಟು ಸಮರ್ಥ ಆಗಿದೆ. ಮಕ್ಕಳನ್ನು ತಂದೆಯಿಂದ ಅಗಲಿಸ್ತದಂದರೆ ಎಷ್ಟು ಶಕ್ತಿ ಇದೆ. ನಿಮ್ಮ ಲೌಕಿಕ ಮಕ್ಕಳನ್ನು ಅವರೇನೇ ತಪ್ಪು ಮಾಡಿದ್ರೂ ಅಗಲಿಸ್ಲಿಕ್ಕಾಗ್ತಿಲ್ಲ ಯಾರಿಗೂ. ಹ್ಞೂ ನೀವು ಅವರಿಂದ ದೂರ ಸರ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಆದರೆ ಆತ್ಮಿಕ ತಂದೆ ಇಡೀ ಬೇಹದ್ದಿನ ಆಸ್ತಿ ಕೊಡೋನ್ಗೆ ಮಾಯೆ ಏನು ಮಾಡ್ತದೆ? ನಿಮ್ಮಿಂದ ದೂರ ಸರಿಸ್ತದೆ. ದೂರ ಸರಿದು ಬಿಡ್ತೀರಿ ನೀವು ಎಷ್ಟು ಬೇಗ. ಹ್ಞೂ ಅಷ್ಟು ಮಾಯೆಯಲ್ಲಿ ಏನಿದೆ? ಶಕ್ತಿ ಇದೆ. ಈಶ್ವರ್ ಕೋ ಸಮರ್ಥ ಕಹತೆ, ಪರಂತು ಮಾಯಾ ಭೀ ಕಮ್ ನಹೀ. ತುಮ್ ಬಚ್ಚೆ ಅಕ್ಯುರೇಟ್ ಜಾನ್ತೆ, ಇನ್ಕಾ ತೋ ನಾಮ್ ಹಿ ರಖಾ ಹೇ ರಾವಣ್. ಈಶ್ವರನಿಗೆ ಸರ್ವಸಮರ್ಥ ಅಂತ ಹೇಳ್ತಾರೆ ನಿಜ, ಆದರೆ ಮಾಯೆನೂ ಕಡಿಮೆ ಸಮರ್ಥ ಇಲ್ಲ. ಹತ್ತು ತಲೆ ಜೋಡಿಸ್ಕೊಂಡು ಬರ್ತದೆ ನಿಮ್ಮ ಹತ್ರ. ಅದಕ್ಕೆ ಮಾಯೆಗೆ ರಾವಣ ಅಂತ ಹೇಳ. ಮಾಯೆ ಅಂದರೆ ಸೂಕ್ಷ್ಮ ರೂಪದಲ್ಲಿ ಬರುವಂಥದ್ದು, ಸಂಕಲ್ಪದಲ್ಲಿ ಬರುವಂಥದ್ದು. ರಾವಣ ಅಂದರೆ ಕರ್ಮದಿಂದ ತಪ್ಪು ಮಾಡೋದು, ಕರ್ಮದಲ್ಲಿ ಬರುವುದು, ಅದು ರಾವಣ. ಮಾಯೆ ಅಂದರೆ ಸೂಕ್ಷ್ಮ ರೂಪ, ಸಂಕಲ್ಪದಲ್ಲಿ ಬರುವಂಥದ್ದು. ರಾವಣ ಅಂದರೆ ಸಂಕಲ್ಪದಲ್ಲಿ ಬಂದಿದ್ದನ್ನೇ ಯಾವಾಗ ಮಾತಿನ ಮೂಲಕ ಪ್ರತ್ಯಕ್ಷ ಮಾಡ್ತೀರಿ, ಅಂಥ ಪಾಪದ ಮಾತುಗಳನ್ನು ಆಡಿಬಿಡ್ತೀರಿ, ಮುಂದೆ ಅಂಥ ಕರ್ಮಗಳನ್ನು ಮಾಡಿಬಿಡ್ತೀರಿ, ಆಗ ಅದು ರಾವಣನ ಸ್ವರೂಪ ಆಗಿಬಿಡ್ತದೆ.
ಅದಕ್ಕೆ ಜಾಸ್ತಿ ಶಿಕ್ಷೆ. ರಾವಣನಿಗೆ ವಶ ಆದರೆ ಜಾಸ್ತಿ ಶಿಕ್ಷೆ, ಮಾಯೆಗೆ ವಶ ಆದರೆ ಸ್ವಲ್ಪ ಕಡಿಮೆ ಶಿಕ್ಷೆ. ಆಸುರಿ ಸಂಕಲ್ಪಗಳನ್ನು ನೀವು ಈಶ್ವರೀಯ ಸಂಕಲ್ಪಗಳಿಂದ ಓಡಿಸ್ಬಿಟ್ರೆ ಆಗ ಮಾಯೆ ರಾವಣನ ಸ್ವರೂಪ ತಾಳೋದಿಲ್ಲ. ಹಂಗೆ ಬಿಟ್ಟರೆ ಅದು ರಾವಣನ ಸ್ವರೂಪ ತಾಳ್ತದೆ. ರಾವಣನ ತಲೆಗಳನ್ನು ನೀವೆಷ್ಟು ಕತ್ತರಿಸಿದ್ರೂ ಮತ್ತೆ ಮತ್ತೆ ಹುಟ್ಕೋತಿರ್ತಾವು. ಗೊತ್ತಿದೆ ಅಲ್ಲ ರಾಮಾಯಣದ ಕತೆ. ಎಷ್ಟು ಸಲ ತಲೆಗಳನ್ನು ಕತ್ತರಿಸಿದ್ರೂ ಮತ್ತೆ ಹುಟ್ಕೋತಿರ್ತವೆ. ಆಮೇಲೆ ಅವನ ಪ್ರಾಣ ಎಲ್ಲಿದೆ ಅಂತ ಹೇಳಿದಾಗ ಅಲ್ಲಿ ಬಾಣ ಹೊಡೆದಾಗ ರಾವಣ ಸಾಯ್ತಾನೆ. ಹಾಗೆ ನಿಮ್ಮ ಹತ್ತಿರ ಬರುವ ರಾವಣ ಯಾವ ರೂಪದಲ್ಲಿ ಬರ್ತಾನೆ ಅಂತ ಗುರುತಿಸಿ ಅವನನ್ನು ಸಾಯಿಸ್ಬೇಕು. ಮೇಲೆ ಮೇಲೆ ನೀವು ಸಾಯಿಸ್ತಾ ಹೋದರೆ ಮತ್ತೆ ಮತ್ತೆ ಹುಟ್ಟುತ್ತಾನೆ ಇರ್ತಾನೆ. ತೋ ಯಹ ಹೇ ರಾವಣ ರಾಜ್ಯ, ರಾಮರಾಜ್ಯ ಹೇ ತೋ ಜರೂರ್ ರಾವಣ ರಾಜ್ಯ ಭೀ ಹೇ. ಸದೈವ ರಾಮರಾಜ್ಯ ಹೋ ನ ಸಕೆ. ರಾವಣ ರಾಜ್ಯ ಇದೆ ಅಂದಮೇಲೆ ಅರ್ಥ ಏನು? ಒಂದು ಕಾಲಕ್ಕೆ ರಾಮರಾಜ್ಯನೂ ಇತ್ತು ಅಂತ. ಸದಾ ಕಾಲಕ್ಕೂ ರಾವಣ ರಾಜ್ಯನೂ ಇರೋದಿಲ್ಲ, ಸದಾ ಕಾಲಕ್ಕೆ ರಾಮರಾಜ್ಯನೂ ಇರೋದಿಲ್ಲ. ಅರ್ಧ ಅರ್ಧ ಇರ್ತದೆ ಅಂತ ಹೇಳ್ತಾರೆ ಬಾಬಾ. ಶ್ರೀಕೃಷ್ಣ ಕಾ ರಾಜ್ಯ ಅರ್ಥಾತ್ ರಾಮರಾಜ್ಯ ಕೌನ್ ಸ್ಥಾಪನ್ ಕರ್ತೆ, ಯಹ ಭಿ ಬೇಹದ್ ಕಾ ಬಾಪ್ ಬೈಠ ಸಮझाते. तुमको भारत खंड की बहुत महिमा करनी चाहिए। भारत सचखंड था, बनाने वाला बाप ही है। तुम्हारा बाप के साथ कितना लव चाहिए। ತಂದೆಯ ಮಹಿಮೆ ಜೊತೆಗೆ ಈ ಭಾರತ ಭೂಮಿಯ ಮಹಿಮೆನೂ ನೀವು ಮಾಡಬೇಕು. ಯಾಕೆ ಅಂದರೆ ಈ ಭಾರತದಲ್ಲಿ ಪರಮಾತ್ಮನ ಅವತರಣೆ ಆಗ್ತದೆ. ಭಾರತ ದೇಶಕ್ಕೆ ಅಷ್ಟೊಂದು ಶ್ರೇಷ್ಠ ದೇಶವನ್ನಾಗಿ, ಪವಿತ್ರ ದೇಶವನ್ನಾಗಿ ಮಾಡೋನು ಆ ಪರಮಾತ್ಮನೇ. ಆದ್ದರಿಂದ ಪ್ರಥಮವಾಗಿ ತಂದೆಯ ಮಹಿಮೆ, ತಂದೆಯ ನೆನಪು, ನಂತರ ಈ ದೇಶದ ಮಹಿಮೆ, ಸ್ವರ್ಗದ ಮಹಿಮೆ ಎಲ್ಲ ಬರ್ತದೆ. ಆ ತಂದೆಯ ಮೇಲೆ ನಿಮಗೆ ಎಷ್ಟು ಪ್ರೀತಿ ಇರಬೇಕು. जानते हो हम स्टूडेंट को अपनी पढ़ाई का नशा होना चाहिए, कैरेक्टर का भी ख्याल होना चाहिए। विवेक कहता है जबकि गॉडली पढ़ाई है तो उसमें एक दिन भी मिस नहीं करना चाहिए।
ಬಾಬಾ ಹೇಳ್ತಾರೆ, ವಿದ್ಯಾಭ್ಯಾಸದ ಬಗ್ಗೆನೂ ನಶೆ ಇರಬೇಕು, ಜೊತೆಗೆ ನಿಮ್ಮ ನಡವಳಿಕೆನೂ ಸರಿ ಇರಬೇಕು, ಗುಣಗಳ ಧಾರಣೆ ಆಗಿರಬೇಕು, ನಿಮ್ಮಲ್ಲಿ ಚಾರಿತ್ರ್ಯ ಬಹಳ ಚೆನ್ನಾಗಿರಬೇಕು. ನಿಮ್ಮ ಬುದ್ಧಿನೇ ನಿಮಗೆ ಹೇಳ್ತಿರ್ತದೆ, ಭಗವಂತ ಓದಿಸ್ತಾನಂದರೆ ನಾನು ಒಂದು ದಿನನೂ ಕ್ಲಾಸನ್ನು ಬಿಡಬಾರದು, ಮುರಳಿ ಕೇಳೋದನ್ನು ಬಿಡಬಾರದು ಅಂತ ನಿಮ್ಮ ಬುದ್ಧಿ ನಿಮಗೆ ಹೇಳ್ತದೆ. ಆದರೆ ನೀವು ಬುದ್ಧಿಯ ಮಾತನ್ನು ಕೇಳೋದಿಲ್ಲ. ಮನಸ್ಸೇನು ಹೇಳ್ತದೆ? ಹೋಗ್ಲಿ ಬಿಡು, ಒಂದಿನ ಬಿಟ್ಟರೆ ಏನಾಗೋದಿಲ್ಲ ಅಂತ ಹೇಳ್ತದೆ. ಬುದ್ಧಿ ಹೇಳ್ತದೆ ಅದು ಸರಿಯಲ್ಲ ಅಂತ. ಆದರೆ ಬುದ್ಧಿಯ ಮಾತು ನೀವು ಕೇಳೋದಿಲ್ಲ. ಬಾಬಾ ಹೇಳ್ತಾರೆ, ಪ್ರಾಮಾಣಿಕ ವಿದ್ಯಾರ್ಥಿಗಳ ಲಕ್ಷಣ ಏನು ಅಂದರೆ, ಟೀಚರ್ ಕೆ ಆನೆ ಕೆ ಬಾದ್ ಲೇಟ್ ಭಿ ನಹಿ ಪಹುಂಚನಾ ಚಾಹಿಯೆ. ಟೀಚರ್ ಕೆ ಬಾದ್ ಆನಾ ಯಹ ಭಿ ಏಕ್ ಇನ್ಸಲ್ಟ್. ಶಿಕ್ಷಕ ಬಂದ ನಂತರ ನೀವು ಬಂದು ತಲುಪಿದರೆ ಇಲ್ಲಿ ಅದು ಶಿಕ್ಷಕರಿಗೆ ಅಪಮಾನ ಮಾಡ್ದಂಗಾಯ್ತು, ಅಗೌರವ ಕೊಟ್ಟಂಗಾಯ್ತು. ಟೀಚರ್ ಬರುವ ಮೊದಲೇ ವಿದ್ಯಾರ್ಥಿಗಳು ಕ್ಲಾಸಲ್ಲಿ ಹಾಜರಿರಬೇಕು ಅಂತಾರೆ. ಟೀಚರ್ ಬಂದು ಪಾಠ ಶುರು ಮಾಡಿದ ಮೇಲೆ ನೀವು ಬರ್ತೀರಿ ಅಂದರೆ ಆ ಟೀಚರ್ಗೆ ಏನು ಮಾಡ್ದಂಗಾಯಿತು? ಗೌರವ ಅಲ್ಲ, ಅಗೌರವ ಕೊಟ್ಟಂಗಾಯ್ತು. ನಿಮಿತ್ತ ಟೀಚರ್ಸ್ಗೆ ಅಷ್ಟೇ ಅಲ್ಲ, ಶಿವಬಾಬನಿಗೂ ಅಗೌರವ ಕೊಟ್ಟಂಗಾಯ್ತು. ಯಾಕಂದರೆ ಕಾಲು ಭಾಗ ಮುರಳಿ, ಅರ್ಧ ಭಾಗ ಮುರಳಿ ಮುಗಿದ ನಂತರ ನೀವು ಬರ್ತೀರಿ ಅಂದರೆ ಶಿವಬಾಬನಿಗೇನೆ ಏನು ಮಾಡ್ದಂಗಾಯ್ತು? ಅಪಮಾನ ಮಾಡ್ದಂಗಾಯ್ತು. स्कूल में भी पिछाड़ी में आते हैं तो उनको टीचर बाहर में खड़ा कर देते। बाबा अपने छोटेपन का मिसाल बताते, हमारा टीचर तो बहुत सख्त था, अंदर आने भी नहीं देता था। यहाँ तो बहुत है जो देरी से आते। ಲೌಕಿಕದ ಶಾಲೆಗಳಲ್ಲಿ ಟೀಚರ್ ಬಂದ ನಂತರ ವಿದ್ಯಾರ್ಥಿಗಳು ಬಂದರೆ ಅವರನ್ನು ಹೊರಗೆ ನಿಲ್ಲಿಸ್ತಾರೆ, ಕ್ಲಾಸಿನ ಒಳಗೆ ಕರ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ ಬಾಬಾ. ಬ್ರಹ್ಮ ಬಾಬಾ ತಮ್ಮ ಅನುಭವ ಹೇಳ್ತಿದ್ದಾರೆ, ಅವರು ಓದುವಾಗ ಒಬ್ಬ ಶಿಕ್ಷಕರು ಭಾಳ ಸ್ಟ್ರಿಕ್ಟ್ ಆಗಿದ್ರಂತೆ, ಒಳಗೆ ಬರಲಿಕ್ಕೂ ಬಿಡ್ತಿರ್ಲಿಲ್ಲ ಅಂತೆ. ತಡವಾಗಿ ಬರೋರಿಗೆ ಕ್ಲಾಸಿನ ಒಳಗೆ ಬಿಟ್ಕೊಳ್ತಿರ್ಲಿಲ್ಲ. ಕೆಲವರು ಬಿಟ್ಕೊಳ್ತಾರೆ, ಎದ್ದು ನಿಲ್ಲಿಕ್ಕೆ ಹೇಳ್ತಾರೆ, ನಿಂತೇ ಪಾಠ ಕೇಳಬೇಕು ಅವರು, ಮೂಲೆಗೆ ಹೋಗಿ ನಿಲ್ಬೇಕು, ಆ ಥರ ಇರ್ತದೆ. ಯಹಾ ತೋ ಬಹುತ್ ಹೈ ಜೋ ದೇರಿ ಸೆ ಆತೆ, ಸರ್ವಿಸ್ ಕರ್ನೆ ವಾಲಾ ಸಪೂತ ಬಚ್ಚಾ ಜರೂರ್ ಬಾಪ್ ಕೋ ಪ್ಯಾರಾ ಲಗ್ತಾ ಹೈ ನಾ.
ಬಾಬಾ ಹೇಳ್ತಿದ್ದಾರೆ, ಆದರೆ ನಾನೇನು ಹೇಳಲಿ, ನನ್ನ ವಿದ್ಯಾರ್ಥಿಗಳು ಎಲ್ಲರೂ ತಡವಾಗಿ ಬರೋರೆ. ಕ್ಲಾಸ್ ಶುರು ಮಾಡುವಾಗ ಒಂದು ಎರಡು ಕೂತಿರ್ತಾವೆ ಇಲ್ಲಿ ಅಷ್ಟೆ. ಎಲ್ಲ ವಿದ್ಯಾರ್ಥಿಗಳು ತಡವಾಗಿ ಬರೋರೆ. ಇನ್ನು ಎಲ್ಲರನ್ನೂ ನಾನು ಹೊರಗೆ ನಿಲ್ಲಿಸಿದರೆ ಯಾರಿಗೆ ಪಾಠ ಮಾಡಲಿ ನಾನು ಅಂತ ಕೇಳ್ತಾರೆ ಬಾಬಾ. ತಡವಾಗಿ ಬರೋರಿಗೆಲ್ಲ ಹೊರಗೆ ನಿಲ್ಲಿಸ್ಬೇಕಲ್ಲ, ಎಲ್ಲರೂ ಹೊರಗೆ ನಿಂತುಬಿಟ್ರೆ ನಾನೇನು ಮಾಡಲಿ ಅಂತ ಕೇಳ್ತಾರೆ ಬಾಬಾ. ಆದರೆ ನನಗೆ ತಡವಾಗಿ ಬರುವಂಥವ್ರ ಮೇಲೆ ಪ್ರೀತಿ ಬರೋದಿಲ್ಲ ಅಂತಾರೆ ಬಾಬಾ. ಯಾರು ಸಮಯಕ್ಕೆ ಸರಿಯಾಗಿ ಮುರಳಿ ಶುರು ಆಗೋಕ್ಕಿಂತ ಮುಂಚೆ ಬಂದು ಯೋಗದಲ್ಲಿ ಕೂತ್ಕೊಳ್ತಾರೆ ಅಂಥ ಮಕ್ಕಳ ಮೇಲೆ ನನಗೆ ಬಹಳ ಪ್ರೀತಿ ಇರ್ತದೆ. ತುಮ್ ಸಮಜ್ತೆ ಹೋ ಅಬ್ ಆದಿ ಸನಾತನ್ ದೇವತಾ ಧರ್ಮ ಸ್ಥಾಪನ್ ಹೋ ರಹಾ ಹೈ. ತುಮ್ ದೇವತಾ ಬನ್ನೆ ಕೆ ಲಿಯೆ ಪುರುಷಾರ್ಥ ಕರ್ ರಹೆ. ಕೌನ್ ಪಢಾ ರಹೆ? ದೇವತಾ ಧರ್ಮದ ಸ್ಥಾಪನೆ ಆಗ್ತಿದೆ. ದೇವತಾ ಆಗಲಿಕ್ಕಾಗಿ ನೀವು ಪುರುಷಾರ್ಥ ಮಾಡ್ತಿದ್ದೀರಿ. ನಿಮಗೆ ಯಾರು ಓದಿಸ್ತಾ ಇದ್ದಾರೆ? ಖುದ್ ಪರಂ ಪಿತಾ ಪರಮಾತ್ಮ. ತುಮ್ ಸಮಜ್ತೆ ಹೋ ಹಮಾರಾ ಯಹ ಬ್ರಾಹ್ಮಣ ಕುಲ ಹೈ, ಡಿನಾಯಿಸ್ಟಿ ನಹಿ ಹೋತಿ, ಯಹ ಸರ್ವೋತ್ತಮ ಬ್ರಾಹ್ಮಣ ಕುಲ ಹೈ. ಬಾಪ ಭಿ ಸರ್ವೋತ್ತಮ ಹೇ ನಾ. ಬ್ರಾಹ್ಮಣರ ವಂಶ ಇರೋದಿಲ್ಲ, ಬ್ರಾಹ್ಮಣರ ಕುಲ ಇದೆ ಇಲ್ಲಿ, ಬ್ರಾಹ್ಮಣ ಪರಿವಾರ ಇದೆ ಅಷ್ಟೆ. ನಾವೆಲ್ಲರೂ ಪರಮಾತ್ಮನ ಮಕ್ಕಳು ಅಷ್ಟೆ. ಆದರೆ ದೇವತೆಗಳ ವಂಶ ನಡೀತದೆ. ಎಂಟು ಪೀಳಿಗೆಗಳವರೆಗೆ, ಇಪ್ಪತ್ತೊಂದು ಜನ್ಮಗಳವರೆಗೆ ದೇವತಾ ವಂಶ ನಡೀತದೆ. ಬ್ರಾಹ್ಮಣರ ವಂಶ ಇರೋದಿಲ್ಲ. ಬ್ರಾಹ್ಮಣರು ಸಂಗಮ ಯುಗದಲ್ಲಿ ಸ್ವಲ್ಪ ಸಮಯ ಮಾತ್ರ ಇರ್ತಾರೆ ಬ್ರಾಹ್ಮಣ ಜೀವನದಲ್ಲಿ. ಊಂಚತೆ ಊಂಚ ಯಹ ಬ್ರಾಹ್ಮಣ ಕುಲ ಹೈ ತೋ ಜರೂರ್ ಉನ್ಕಿ ಆಮ್ದಾನಿ ಭಿ ಊಂಚಿ ಹೋಂಗಿ ನಾ. ಈ ಬ್ರಾಹ್ಮಣರ ಕುಲ ಅಥವಾ ಪರಿವಾರ ಸರ್ವೋತ್ತಮ ಕುಲ ಆಗಿದೆ. ನಿಮ್ಮನ್ನ ಸರ್ವೋತ್ತಮ ಮಾಡುವವನು ಸರ್ವೋತ್ತಮ ತಂದೆ ಆಗಿದ್ದಾನೆ. ಸರ್ವೋತ್ತಮ ಶಿಕ್ಷಣ ಕೊಡ್ತಿದ್ದಾನೆ. ಆ ಶಿಕ್ಷಣದಿಂದ ನಿಮಗೆ ಆಗುವ ಸಂಪಾದನೆಯೂ ಶ್ರೇಷ್ಠ ಆಗಿರ್ತದೆ. ಆ ತಂದೆ.